ನಾವು ಈ U P I payments ಅಥವಾ ಆನ್ಲೈನ್ ಆ್ಯಪ್ಸ್ ಪೇಮೆಂಟ್ ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂದರೆ ಮೊದಲಿಗೆ ಭೀಮ್ ಆ್ಯಪ್ ಬಗ್ಗೆ ತಿಳ್ಕೊಬೇಕು. ಭೀಮ್ ಅಂದರೆ ಭಾರತ್ ಇಂಟರ್ಫೇಸ್ ಫಾರ್ ಮನಿ ಅಂತ. ಇದು ಒಂದು ಕೇಂದ್ರ ಸರ್ಕಾರ ಅಥವಾ ರಿಸರ್ವ್ ಬ್ಯಾಂಕ್ನ ಒಂದು ಅಂಗಸಂಸ್ಥೆ ಏನಿದೆ ಮತ್ತು U P I concept ಏನಿದೆ ಅದನ್ನು ಇವರು ಮೊದಲು ಮಾಡಿದ್ದು. ಅಂದರೆ ಇದರ ಆಧಾರದಲ್ಲೇ ಬೇರೆ ಉಳಿದ ಗೂಗಲ್ ಪೇ ಇರ್ಬೋದು, ಪೇ ಟಿ ಎಮ್ ಇರ್ಬೋದು, ಅವೆಲ್ಲ ಯು ಪಿ ಐಯನ್ನು ಆಮೇಲೆ ಬಳಸ್ಕೊಳ್ತಾ ಇದೆ. ಹಾಗಾಗಿ ನಾವು ಭೀಮ್ ಆ್ಯಪ್ ಬಗ್ಗೆ ತಿಳ್ಕೊಳ್ಳೇಬೇಕಾಗತ್ತೆ.
ಈ ಆ್ಯಪ್ನ Download link ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು.
ಈ ಆ್ಯಪನ್ನು ಉಪಯೋಗಿಸ್ಲಿಕ್ಕೆ ಮುಖ್ಯವಾಗಿ ನಿಮ್ಮದೇ ಆದ ಒಂದು ಅಕೌಂಟ್ ಇರಬೇಕು, ಯಾವುದೇ ಬ್ಯಾಂಕಲ್ಲಿ ಇರ್ಬೋದು. ಆಮೇಲೆ ಡೆಬಿಟ್ ಅಥವಾ ಎ ಟಿ ಎಮ್ ಕಾರ್ಡ್ ಇರಬೇಕು ಮತ್ತು ನಿಮ್ಮ ಮೊಬೈಲ್ ನಂಬರ್ ಆ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರಬೇಕು ಮತ್ತು ಆ ಸಿಮ್ ಕಾರ್ಡ್ ನಿಮ್ಮ ನೀವು ಈಗ ಉಪಯೋಗಿಸ್ತಿರೋ ಮೊಬೈಲ್ನಲ್ಲೇ ಇರಬೇಕಾಗತ್ತೆ. ಕರೆನ್ಸಿ ಕೂಡ ಇರಬೇಕು, ಯಾಕಂದರೆ ಇದು ವೆರಿಫೈ ಮಾಡಲಿಕ್ಕೆ ಆ ನಿಮ್ಮ ನಂಬರಿಂದನೇ ಒಂದು ಎಸ್ ಎಮ್ ಎಸ್ ಅನ್ನು ಕಳಿಸ್ಕೊಳ್ಳುತ್ತೆ. ಇಲ್ಲಿ ಕನ್ನಡ ಕೂಡ ಇದೆ, ಸೆಲೆಕ್ಟ್ ಮಾಡ್ಕೋಬೋದು. ನಾನು ಇಂಗ್ಲೀಷಲ್ಲಿ ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಕೊಡಿ, ಇಲ್ಲಿ ಮತ್ತೆ ನೆಕ್ಸ್ಟ್ ಕೊಡಿ, ಇಲ್ಲಿ ಅಲೋ ಕೊಡಬೇಕಾಗತ್ತೆ. ಈಗ ನಿಮ್ಮ ಮೊಬೈಲ್ನಲ್ಲಿ ಏನಾದರೂ ಎರಡು ಸಿಮ್ ಇದ್ದರೆ ಎರಡನ್ನು ತೋರಿಸುತ್ತೆ. ಯಾವ ಸಿಮ್ ಬ್ಯಾಂಕ್ಗೆ ಲಿಂಕ್ ಆಗಿದೆಯೋ ಅದನ್ನು ಸೆಲೆಕ್ಟ್ ಮಾಡಿ. ಈಗ ಅದು ನಮ್ಮ ಮೊಬೈಲಿಂದ ಒಂದು ಎಸ್ ಎಮ್ ಎಸ್ ಅನ್ನು ಆಟೋಮೆಟಿಕ್ಲಿ ಕಳಿಸ್ಕೊಂಡು ವೆರಿಫೈ ಮಾಡ್ಕೊಳ್ಳುತ್ತೆ, ಅಂದರೆ ಅದು ಬ್ಯಾಂಕ್ ಜೊತೆ ಲಿಂಕ್ ಆಗಿದೆಯಾ ನಂಬರ್ ಅಂತ. ಅದಾದ ನಂತರ ನೀವು ಮೊದಲ ಬಾರಿ ಲಾಗಿನ್ ಆಗ್ತಾ ಇದ್ರೆ, ನಾನು ಇದು ಸೆಕೆಂಡ್ ಟೈಮ್ ನಾನು ರಿಜಿಸ್ಟರ್ ಆಗಿದ್ದೇನೆ, ಹಾಗಾಗಿ ನನಗೆ ಪಾಸ್ವರ್ಡ್ ಕೇಳ್ತಿದೆ. ನೀವೇನಾದರೂ ಮೊದಲ ಬಾರಿ ರಿಜಿಸ್ಟರ್ ಆಗ್ತಾ ಇದ್ರೆ ಅದು ಇನ್ನೂ ಎರಡು, ಒಂದು ಬ್ಯಾಂಕ್ ಸೆಲೆಕ್ಟ್ ಮಾಡಲಿಕ್ಕೆ ಹೇಳುತ್ತೆ, ಆಮೇಲೆ ನಿಮ್ಮ ಎ ಟಿ ಎಮ್ ಕಾರ್ಡ್ನ ಲಾಸ್ಟ್ ಸಿಕ್ಸ್ ಡಿಜಿಟನ್ನು ಕೇಳುತ್ತೆ. ಆನಂತರ ಈ ರೀತಿ ಪಾಸ್ಕೋಡನ್ನು ಸೆಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಪಾಸ್ಕೋಡ್ ಏನಂದರೆ ನನಗೆ ಈಗ ಫೋರ್ ಡಿಜಿಟ್ ಇತ್ತು ನಾನು ಮಾಡುವಾಗ, ಈಗ ಸಿಕ್ಸ್ ಡಿಜಿಟ್ ಬಂದಿದೆ. ಸಿಕ್ಸ್ ಡಿಜಿಟ್ ನಂಬರ್ಗಳು ಏನಾದರೂ ನಿಮ್ಮ ನೆನಪಲ್ಲಿ ಉಳಿಯುವಂಥ ನಂಬರ್ಗಳನ್ನು ನೀವು ಸೆಟ್ ಮಾಡ್ಕೋಬೇಕು. ಅದು ಪಾಸ್ವರ್ಡ್ ಥರ ವರ್ಕ್ ಆಗುತ್ತೆ. ಪ್ರತಿ ಸಲ ಈ ಆ್ಯಪನ್ನು ಓಪನ್ ಮಾಡಿದಾಗ ಮತ್ತು ಟ್ರಾನ್ಸಾಕ್ಷನ್ ಮಾಡುವಾಗ ಆ ನಂಬರನ್ನು ಅದು ಕೇಳುತ್ತೆ. ಪಾಸ್ವರ್ಡನ್ನು ಕೊಟ್ಟು ಲಾಗಿನ್ ಆಗ್ತೇನೆ. ಒಂದ್ಸಲ ಲಾಗಿನ್ ಪ್ರಾಸೆಸ್ ಮುಗಿದ ನಂತರ, ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡ್ತೀರಿ, ನಿಮ್ಮ ಎ ಟಿ ಎಮ್ ಕಾರ್ಡ್ನ ಸಿಕ್ಸ್ ಡಿಜಿಟ್ ನಂಬರ್ನ ಆ್ಯಡ್ ಮಾಡಿ ಪಾಸ್ಕೋಡನ್ನು ಸೆಟ್ ಮಾಡಿ ಆದ ನಂತರ ಇಲ್ಲಿ ಟಾಪ್ನಲ್ಲಿ ಎರಡನೇ ಬಟನ್, ಮಧ್ಯದ ಬಟನ್ ಏನಿದೆ ಅದೊಂದು ನಿಮಗೆ ಸಿಕ್ಕಂಥ ರಿವಾರ್ಡ್ಸ್ಗಳು. ಅದು ಯಾವ ರೀತಿ ಯಾವಾಗ ಕೊಡ್ತಾರೆ ನನಗೆ ಗೊತ್ತಾಗಿಲ್ಲ, ಇದಿಷ್ಟು ನನಗೆ ಬಂದಿದೆ. ನೀವು ಟ್ರಾನ್ಸಾಕ್ಷನ್ ಮಾಡುವಾಗ ಕೆಲವೊಂದು ರಿವಾರ್ಡ್ಸ್ಗಳನ್ನು ಅವರು ಕೊಡ್ತಾರೆ, ಬಟ್ ನಾನು ತುಂಬ ಮಾಡಿದ್ದೀನಿ, ಆದರೆ ಇದರಲ್ಲಿ ಅಷ್ಟೊಂದೇನು ರಿವಾರ್ಡ್ಸ್ ಬಂದಾಗೆ ಕಾಣಿಸ್ತಾ ಇಲ್ಲ. ಈ ಬೆಲ್ ಐಕಾನ್ನಲ್ಲಿ ಏನಂದರೆ ಯಾರಾದರೂ ನಿಮಗೆ ರಿಕ್ವೆಸ್ಟ್ ಕಳಿಸಿದ್ರೆ, ಅಂದರೆ ಪೇಮೆಂಟ್ ಮಾಡಲಿಕ್ಕೆ ರಿಕ್ವೆಸ್ಟ್ ಏನಾದರೂ ಕಳಿಸಿದ್ರೆ ಇಲ್ಲಿ ಲಿಸ್ಟ್ ಬಂದಿರುತ್ತೆ. ಆಫರ್ಸ್ ಮತ್ತು ಅಪ್ಡೇಟ್ಸ್ ಅಂತ ಇದೆ ನೋಡಿ. ಇಲ್ಲಿ ಇವಾಗ ಯಾವ ಆಫರ್ ಆಫರು ಇಲ್ಲ, ಯಾವುದಾದ್ರು ಆಫರ್ ಇದ್ದರೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ.
ಇಲ್ಲಿ ಸೆಂಡ್ ಅಂತ ಇದೆ ನೋಡಿ, ಅದರಲ್ಲಿ ಹೋದರೆ ನೀವು ಈಗಾಗಲೇ ಪೇಮೆಂಟ್ ಮಾಡಿದರೆ ಅದೆಲ್ಲ ಇಲ್ಲಿ ಸೇವ್ ಆಗಿರುತ್ತೆ. ಕಾಂಟ್ಯಾಕ್ಟ್ಸ್ಗೆ ಹೋಗಿ ಗಿವ್ ಪರ್ಮಿಷನ್ ಅಂತ, ಅಂದರೆ ಕಾಂಟ್ಯಾಕ್ಟ್ಸನ್ನು ಅಕ್ಸೆಸ್ ಮಾಡಲಿಕ್ಕೆ ಒಂದು ಪರ್ಮಿಷನ್ ಕೊಡಬೇಕಾಗತ್ತೆ. ಆನಂತರ ನಿಮ್ಮ ಮೊಬೈಲ್ನಲ್ಲಿರುವಂಥ ಕಾಂಟ್ಯಾಕ್ಟ್ ಲಿಸ್ಟ್ ಇಲ್ಲಿ ತೋರಿಸುತ್ತೆ. ಯಾವ ಬೇರೆಯವರ ಭೀಮ್ ಇದ್ದರೆ ನಿಮ್ಮ ಫ್ರೆಂಡ್ಸ್ ಲಿಸ್ಟಲ್ಲಿ ಅವರನ್ನು ಆ ನಂಬರನ್ನು ಸೆಲೆಕ್ಟ್ ಮಾಡಿ ನೀವು ಪೇಮೆಂಟ್ ಮಾಡ್ಬೋದು. ಅಥವಾ A C plus I I F S C ಅಂದರೆ ಬ್ಯಾಂಕ್ ಅಕೌಂಟ್ಗಳಿಗೆ ನೀವು ಪೇಮೆಂಟ್ ಅಂತ ಮಾಡ್ಬೋದು. ಇಲ್ಲಿ ಬ್ಯಾಂಕ್ ಲಿಸ್ಟ್ ಬರುತ್ತೆ, ಓಪನ್ ಆಗುತ್ತೆ. ನೀವು ಯಾರಿಗೆ ಕಳಿಸ್ಬೇಕು ಅವ್ರದ್ದು ಅವರ ಬ್ಯಾಂಕ್ ಯಾವುದು ಸೆಲೆಕ್ಟ್ ಮಾಡಿಕೊಂಡು I F S C code ಹಾಕಿ ಆ ಬ್ರಾಂಚನ್ನು ತಗೊಳುತ್ತೆ ಮತ್ತು ಅಕೌಂಟ್ ನಂಬರನ್ನು ಹಾಕಿ ನೀವು ಅವರಿಗೆ ಹಣವನ್ನು ಕಳಿಸ್ಬೋದು. ರಿಕ್ವೆಸ್ಟ್ ಏನಂದರೆ ಭೀಮ್ ಆ್ಯಪ್ ಉಪಯೋಗಿಸುವ ಮೊಬೈಲ್ ನಂಬರನ್ನು ಹಾಕಿ ರಿಕ್ವೆಸ್ಟ್ ಕೊಡ್ಬೋದು. U P I I D U P I I D ಯಾವುದು ಅಂದರೆ ಕೆಳಗಡೆ ಬಂದು ಪ್ರೊಫೈಲ್ಗೆ ಹೋಗಿ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಹೆಚ್ಚಾಗಿ ನಿಮ್ಮ mobile number at U P I, ಇದು ನಿಮ್ಮ U P I I D ಆಗಿರುತ್ತೆ. ಈ ರೀತಿ ಯು ಪಿ ಐ I ಡಿಯನ್ನು ಅಂದರೆ ನೀವು ಯಾರಿಂದ ರಿಕ್ವೆಸ್ಟ್ ಮಾಡಬೇಕು, ಯಾರು ನಿಮಗೆ ಹಣ ಕೊಡಬೇಕು ಅವರ ಯು ಪಿ ಐ I ಡಿಯನ್ನು ತಗೊಂಡು ಅಲ್ಲಿ ಟೈಪ್ ಮಾಡಬೇಕು. ಉದಾಹರಣೆಗೆ ಯು ಪಿ ಐ ಅಂದರೆ ಇದು ಯಾರ್ದಿರುತ್ತೆ, Raju at U P I, verify ಮಾಡಿ. ಇದು ಯಾರ್ದೋ Raju at U P I ಅಂತ ಇದೆ. ನಾನು ಅವ್ರಿಗೆ ಎಷ್ಟು ಹಣವನ್ನು ಕೊಡಬೇಕು ಅಂದರೆ ಅವರು ನನಗೆ ಎಷ್ಟು ಹಣವನ್ನು ಕೊಡಬೇಕು ಇದನ್ನು ರಿಕ್ವೆಸ್ಟ್ ಕೊಟ್ಟರೆ ಅವರಿಗೆ ಒಂದು ರಿಕ್ವೆಸ್ಟ್ ಹೋಗುತ್ತೆ, ಅದನ್ನು ಅವರು ಅಕ್ಸೆಪ್ಟ್ ಮಾಡ್ಕೊಳ್ಬೋದು. ಹೇಗೆ ಅಕ್ಸೆಪ್ಟ್ ಮಾಡೋದು ಅಂದರೆ ನಿಮಗೆ ಇನ್ ಕೇಸ್ ಯಾರಾದರೂ ನಿಮಗೆ ರಿಕ್ವೆಸ್ಟ್ ಕೊಟ್ಟರೆ ಅದು ಈ ಬೆಲ್ ಬಟನ್ ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಅದು ಬಂದಿರುತ್ತೆ. ಅದೇ ರೀತಿ ನೀವು ರಿಕ್ವೆಸ್ಟ್ ಕೊಟ್ಟಾಗ ಅವರಿಗೆ ಒಂದು ನೋಟಿ ನೋಟಿಫಿಕೇಷನ್ ಮತ್ತು ಈ ರೀತಿ ರಿಕ್ವೆಸ್ಟ್ ಹೋಗುತ್ತೆ, ಅದನ್ನು ಅವರು ಅಕ್ಸೆಪ್ಟ್ ಮಾಡಿಕೊಂಡು ಪೇಮೆಂಟನ್ನು ಮಾಡ್ಬೋದು. ಸ್ಕ್ಯಾನ್ ಏನಂದರೆ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡ್ಬೋದು. ಕ್ಯೂ ಆರ್ ಕೋಡ್ ಎಲ್ಲಿರುತ್ತೆ ಅಂದರೆ ನೀವು ಪ್ರೊಫೈಲ್ಗೆ ಹೋದರೆ ಎಲ್ಲಿದೆಯಲ್ಲ ಇದು ನಿಮ್ಮ ಕ್ಯೂ ಆರ್ ಕೋಡ್. ನೀವು ಬೇರೆಯವರಿಂದ ಪೇಮೆಂಟ್ ಪಡೆಯುವಾಗಿದ್ದರೆ ಈ ಕ್ಯೂ ಆರ್ ಕೋಡನ್ನು ಅವರಿಗೆ ತೋರಿಸಿ, ಅಥವಾ ನೀವೇನಾದರೂ ಅವರಿಂದ ಪೇಮೆಂಟ್ ಪಡೆಯುವಾಗಿದ್ದರೆ ಅವರ ಅವರು ಇದೇ ರೀತಿ ಕ್ಯೂ ಆರ್ ಕೋಡನ್ನು ಓಪನ್ ಮಾಡಿ, ಸ್ಕ್ಯಾನ್ ಇದೆಯಲ್ಲ ಅವರ ಮೊಬೈಲ್ನಲ್ಲಿ ಆ ಕ್ಯೂ ಆರ್ ಕೋಡನ್ನು ಓಪನ್ ಮಾಡಿಕೊಂಡು ನೀವು ಇದನ್ನು ಸ್ಕ್ಯಾನ್ ಮಾಡಿದರೆ ಆನಂತರ ಅಮೌಂಟನ್ನು ಹಾಕಿ ನೀವು ರಿಕ್ವೆಸ್ಟನ್ನು ಕೊಡ್ಬೋದು. ಅವರು ಅದನ್ನ ಅಕ್ಸೆಪ್ಟ್ ಮಾಡಿದರೆ ಅವರ ಹಣ ನಿಮಗೆ ಬರುತ್ತೆ. ಈ ಆ್ಯಪ್ನಲ್ಲಿ ಯಾವುದು ಉಳಿಯೋದಿಲ್ಲ, ಇದು ಸಂಪೂರ್ಣವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಂದನೇ ಟ್ರಾನ್ಸಾಕ್ಷನ್ ಆಗ್ತಾ ಇರುತ್ತೆ. ಅಂದರೆ ನೀವು ಯಾರಿಗಾದರೂ ಪೇ ಮಾಡಿದರೆ ಅದು ನಿಮ್ಮ ಬ್ಯಾಂಕ್ ಅಕೌಂಟ್ ಏನಿದೆ ಅಂದರೆ ಲಿಂಕ್ ಆಗಿರೋ ಬ್ಯಾಂಕ್ ಅಕೌಂಟ್ ಇರುತ್ತಲ್ಲ ಅದರಿಂದನೇ ಡಿಡಕ್ಟ್ ಆಗಿ ಅವರಿಗೆ ಪೇ ಆಗುತ್ತೆ. ಅದೇ ರೀತಿ ನಿಮಗೆ ಯಾರಾದರೂ ಪೇ ಮಾಡಿದರೆ ಭೀಮ್ ಮೂಲಕ ಅದು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಇಮಿಡಿಯೇಟ್ ಆಗಿ ಕ್ರೆಡಿಟ್ ಆಗುತ್ತೆ. ಮೈ ಬಿಲ್ಸ್ ಅಂತ ಇದೆ, ನೀವು ಯಾವುದಾದ್ರೂ ಬಿಲ್ಲನ್ನು ಇಲ್ಲಿ ಕಟ್ಟಿದರೆ ಯಾವ್ಯಾವ ಬಿಲ್ಲನ್ನು ಕಟ್ಬೋದು, ಬಿಲ್ಲರ್ಸ್ ಇದೆ ನೋಡಿ. ಬ್ರಾಡ್ಬ್ಯಾಂಡ್ ಪೋಸ್ಟ್ ಪೇಡ್ ಇದೆ, ಡಿ ಟಿ ಎಚ್ ಇದೆ, ಎಲೆಕ್ಟ್ರಿಸಿಟಿ ಇದೆ. ಎಲೆಕ್ಟ್ರಿಸಿಟಿ ಅಂದರೆ ಕರೆಂಟ್ ಬಿಲ್ ನೀವು ಕಟ್ಟಲಿಕ್ಕೆ ಇಲ್ಲಿ ಎಲ್ಲ ಸ್ಟೇಟ್ಗಳ ಲಿಸ್ಟ್ ಇದೆ. ಕರ್ನಾಟಕ ಹೋಗಿ ನಾಲ್ಕು ವಿಭಾಗಗಳ ಬಿಲ್ಲನ್ನು ಇದರಲ್ಲಿ ಕಟ್ಬೋದು. ಗೂಗಲ್ ಪೇಯಲ್ಲಿ ಬೆಸ್ಕಾಂ ಬಿಟ್ಟು ಬೇರೆ ಯಾವುದೂ ಇರಲಿಲ್ಲ, ಬಟ್ ಇದರಲ್ಲಿ ಬೇರೆ ಗುಲ್ಬರ್ಗ, ಚಾಮುಂಡೇಶ್ವರಿ ಎಲ್ಲ ಇದೆ. ಹಾಗಾಗಿ ಇದು ಅಲ್ಲಿ ಬೇರೆ ಬೆಂಗಳೂರಿಂದ ಹೊರಗಡೆ ಇರೋರಿಗೆ ಇದು ಉಪಯೋಗಕ್ಕೆ ಬರುತ್ತೆ ಅಂತ ನನಗನ್ಸುತ್ತೆ. ಈಗ ಉದಾಹರಣೆ, ನೀವು ಗುಲ್ಬರ್ಗ ಎಲೆಕ್ಟ್ರಿಸಿಟಿ ಅಲ್ಲಿ ಬಿಲ್ ಕಟ್ಟಬೇಕಂದ್ರೆ ಕನ್ಸ್ಯೂಮರ್ ನಂಬರ್ ಅಂತ ನಿಮ್ಮ ಬಿಲ್ ಮೇಲೆ ಇರುತ್ತೆ ನೋಡಿ, ಅದನ್ನು ಅದು ಬಹುಶಃ ಹತ್ತು ನಂಬರ್ ಇರುತ್ತೆ ಅಂತ ಅನ್ಕೊತೀನಿ. ಅದನ್ನು ಹಾಕಿ ಗೆಟ್ ಬಿಲ್ಸ್ ಬಟನನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಆ ತಿಂಗಳ ಬಿಲ್ ಇಲ್ಲಿ ತೋರಿಸುತ್ತೆ, ನೀವು ಪೇ ಮಾಡ್ಬೋದು. ಅದೇ ರೀತಿ ಬೇರೆ ಬೇರೆ landline postpaid, mobile postpaid, water. ಇಲ್ಲಿ ಇನ್ನೊಂದು ಏನಂದರೆ ಮೊಬೈಲ್ ಕರೆನ್ಸಿ ಹಾಕಲಿಕ್ಕೆ ಇದರಲ್ಲಿ ಅವಕಾಶವನ್ನು ಕೊಟ್ಟಿಲ್ಲ. ಅಂದರೆ ಪ್ರೀಪೇಯ್ಡ್ ಸಿಮ್ಗಳಿಗೆ ಕರೆನ್ಸಿ ಹಾಕಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಆದರೆ ಮೊಬೈಲ್ ಪೋಸ್ಟ್ ಪೇಯ್ಡ್ ಬಿಲ್ಲ ಬಿಲ್ಲಿಂಗ್ ಇರುತ್ತಲ್ಲ, ಅದನ್ನು ಕಟ್ಟಲಿಕ್ಕೆ ಕೊಟ್ಟಿದ್ದಾನೆ. ಎಲ್ಲ ಮೊಬೈಲ್ದು ಪೋಸ್ಟ್ ಪೇಯ್ಡ್ ಬಿಲ್ಲನ್ನು ಕಟ್ಬೋದು, ಅಷ್ಟು ಬಿಟ್ಟರೆ ಪ್ರೀಪೇಯ್ಡ್ಗೆ ಪ್ರೀಪೇಯ್ಡ್ಗೆ ಕರೆನ್ಸಿ ಹಾಕ್ಲಿಕ್ಕಾಗಲ್ಲ. ಮತ್ತು ವಾಟರ್, ಇದರಲ್ಲಿ ಬೆಂಗಳೂರು ವಾಟರ್ ಸಪ್ಲೈ ಇದೆ, ಬೇರೆ ಯಾವುದು ಇರೋ ಹಾಗೆ ಕಾಣಿಸ್ತಾ ಇಲ್ಲ. ಮೋರ್ ಹೋದರೆ ಇಲ್ಲಿ broadband, postpaid, D T H ಅಲ್ಲಿ ಏನಿತ್ತು ಬಿಲ್ಲರ್ಸ್ ಅದೇ ಇದೆ. ಟ್ರಾನ್ಸಾಕ್ಷನ್ಸ್, ನೀವು ಏನೇನು ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಈ ಆ್ಯಪ್ ಮೂಲಕ ಅದು ನಿಮಗೆ ತೋರಿಸುತ್ತೆ. ಪೆಂಡಿಂಗ್ ಅಂದರೆ ಯಾವುದಾದ್ರೂ ಪೇಮೆಂಟ್ ಪೆಂಡಿಂಗ್ ಇದ್ದರೆ, ಅಂದರೆ ಯಾರ್ದಾದ್ರೂ ರಿಕ್ವೆಸ್ಟ್ ಪೆಂಡಿಂಗ್ ಇದ್ದರೆ ಅದನ್ನು ತೋರಿಸುತ್ತೆ. ಫಿಲ್ಟರಲ್ಲಿ ಇದರಲ್ಲಿ ಸಕ್ಸಸ್ ಆಗಿರೋದು, ಫೇಲ್ಯೂರ್ ಆಗಿರೋದು, ಆಮೇಲೆ ಡೇಟ್, ಈ ಥರದ್ದೆಲ್ಲ ನೀವು ಫಿಲ್ಟರ್ ಮಾಡಿಕೊಂಡು ನೋಡ್ಬೋದು. ಪ್ರೊಫೈಲ್ ಸೆಕ್ಷನ್ಗೆ ಹೋದರೆ U P I Q R code ಕಾಣಿಸುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಿ ಪ್ರಿಂಟೌಟ್ ತೆಗೆದು, ಅಂದರೆ ನಿಮ್ದು ನಿಮ್ಮ ಅಂಗಡಿ ಆ ಥರದ್ದು ಏನಾರು ಇದ್ದರೆ ಪ್ರಿಂಟೌಟ್ ತೆಗೆದು ನೀವು ಬೇರೆಯವ್ರ ಪೇಮೆಂಟ್ ಮಾಡಲಿಕ್ಕೆ ಇದರಲ್ಲಿ ಡಿಸ್ಪ್ಲೇ ಮಾಡ್ಬೋದು. ಈ ಮೂರು ಡಾಟನ್ನು ಟ್ಯಾಪ್ ಮಾಡಿದರೆ ಸೆಟ್ಟಿಂಗ್ಸ್ ಆಪ್ಷನ್ ತೋರಿಸುತ್ತೆ. ಸೆಟ್ಟಿಂಗ್ಸಲ್ಲಿ ಕೆಳಗಡೆ U P I I D ಇದೆಯಲ್ಲ, ಅದನ್ನು ಎಡಿಟ್ ಮಾಡ್ಬೋದು. ನಿಮಗೇನಾದರೂ ಬೇರೆ ಯು ಪಿ ಐ ಬೇಕಿತ್ತು ಅಂದರೆ ಇಲ್ಲಿ ಬರೆದು ಅವೈಲಬಿಲಿಟಿ ಏನಿದೆ ನೋಡ್ಬೋದು. ಈಗ ರಾಜು ಅನ್ನೋದನ್ನು ಬೇರೆ ಯಾರೋ ತಗೊಂಡಿರ್ತಾರೆ, ಅದರ ಬದಲಾಗಿ ರಾಜು ಟೂ ತೌಸಂಡ್ ಏಯ್ಟೀನ್ ಈ ರೀತಿ ಅವೈಲಬಿಲಿಟಿ ಇರೋದನ್ನು ನೋಡಿಕೊಂಡು ನೀವು ಕನ್ಫರ್ಮ್ ಮಾಡ್ಕೊಳ್ಬೋದು. ಪ್ರೊಫೈಲ್ ಆದ ನಂತರ ಬ್ಯಾಂಕ್ ಅಕೌಂಟ್ ಇದೆ, ಅಂದರೆ ನಮ್ಮ ಯಾವ ಬ್ಯಾಂಕ್ ಲಿಂಕ್ ಆಗಿರುತ್ತೆ ಅದರ ಮಾಹಿತಿಯನ್ನು ಇಲ್ಲಿ ತೋರಿಸುತ್ತೆ. Change U P I pin ಅಂತ ಇದೆ ನೋಡಿ. ಈಗ ಉಪಯೋಗಿಸ್ತಾ ಇರುವಂಥ ಪಿನ್ನನ್ನು ಇಲ್ಲಿ ಹಾಕಿ ಹೊಸ ಪಿನ್ನನ್ನು ಕೂಡ ಸೆಟ್ ಮಾಡ್ಕೊಳ್ಬೋದು. Reset U P I pin ಅಂತ ಇದೆ. ಒಂದು ವೇಳೆ ನಿಮ್ಮ ಪಿನ್ ನಂಬರ್ ಮರ್ತೋಗಿದ್ರೆ ಆಗ ಇಲ್ಲಿ ನಿಮ್ಮ ಡೆಬಿಟ್ ಕಾರ್ಡ್ನ ಲಾಸ್ಟ್ ಸಿಕ್ಸ್ ಡಿಜಿಟ್ ನಂಬರನ್ನು ಇಲ್ಲಿ ಆ್ಯಡ್ ಮಾಡಿ. ಅದಾದ ನಂತರ ವ್ಯಾಲಿಡ್ ಅಪ್ ಟು ಮಂತ್ ಮತ್ತು ಇಯರ್ ಇರುತ್ತಲ್ಲ, ಅದನ್ನು ಹಾಕಿ ನೆಕ್ಸ್ಟ್ ನಿಮಗೆ ಹೊಸ ಪಿನ್ನನ್ನು ಹಾಕ್ಲಿಕ್ಕೆ ಕೇಳುತ್ತೆ, ಆಗ ಹೊಸ ಪಿನ್ನನ್ನು ಕೊಡ್ಬೋದು.
ಮೈ ಬೆನಿಫಿಷರೀಸ್ ಅಂದರೆ ಈಗಾಗಲೇ ನಾನು ಪೇಮೆಂಟ್ ಮಾಡಿರುವಂಥ ಕೆಲವೊಂದು ವ್ಯಕ್ತಿಗಳ ಲಿಸ್ಟ್ ಇಲ್ಲಿರುತ್ತೆ. ಹೊಸ ಯು ಪಿ ಐ I ಡಿಯನ್ನು ಕೂಡ ಇಲ್ಲಿ ನಾನು ಆ್ಯಡ್ ಮಾಡ್ಕೊಳ್ಬೋದು. ಈ ರೀತಿ ಆ್ಯಡ್ ಬೆನಿಫಿಷರಿ ಕೊಟ್ಟರೆ ಅದು ಆ್ಯಡ್ ಆಗುತ್ತೆ. ನೀವು ನೆಕ್ಸ್ಟ್ ಪೇಮೆಂಟ್ ಮಾಡುವಾಗ ಅದರ ಮೇಲೆ ಟ್ಯಾಪ್ ಮಾಡಿ ಸೆಂಡ್ ಮನಿ, ಅಮೌಂಟ್ ಎಷ್ಟು ಅಂತ ಹಾಕಿ ನೀವು ಪೇ ಮಾಡ್ಬೋದು. ಅಂದರೆ ಇಲ್ಲಿ ಬೆನಿಫಿಷಿಯರಿ ಸೇವ್ ಆಗಿರುತ್ತೆ. ಆಮೇಲೆ ಮೇಲ್ಗಡೆ ಮೂರು ಡಾಟ್ ಇದೆ, ಅಲ್ಲಿ ಹೋದರೆ ಜನರೇಟ್ ಕ್ಯೂ ಆರ್ ಕೋಡ್ ಇದೆ. ಜನರೇಟ್ ಕ್ಯೂ ಆರ್ ಕೋಡ್ ಅಂದರೆ ನೀವು ಪರ್ಟಿಕ್ಯುಲರ್ ಒಂದಿಷ್ಟು ಅಮೌಂಟ್ಗೆ, ಈಗ ತೌಸಂಡ್ ರುಪೀಸ್ಗೆ ಒಂದು ಕ್ಯೂ ಆರ್ ಕೋಡ್ ಜನ್ರೇಟ್ ಆಗಬೇಕಂದ್ರೆ ಅದರ ಬಗ್ಗೆ ಮಾಹಿತಿಯನ್ನು ಇಲ್ಲಿ ಬರಿಬಹುದು. ಇದು ತೌಸಂಡ್ ರುಪೀಸ್ಗೆ ಪರ್ ಫಿಕ್ಸ್ಡ್ ಆಗಿರುತ್ತೆ. ಅಂದರೆ ಅವರು ಅಮೌಂಟನ್ನು ಅವ್ರು ಚೇಂಜ್ ಮಾಡಲಿಕ್ಕೆ ಆಗಲ್ಲ ಪೇ ಮಾಡುವಂಥವ್ರು. ಇದನ್ನು ನೀವು ಯಾರಿಗೆ ಬೇಕಾದರೂ ಕಳಿಸ್ಬೋದು. ಆನಂತರ ರೈಸ್ ಕಂಪ್ಲೇಂಟ್ ಅಂತ ಇದೆ. ನೀವು ಮಾಡಿರುವಂಥ ಟ್ರಾನ್ಸಾಕ್ಷನ್ಗಳೇನಿದೆ ಅದರ ಮೇಲೆ ಕಂಪ್ಲೇಂಟನ್ನು ರೈಸ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೈಸ್ ಕನ್ಸರ್ನ್ ಅಂತ ಇದೆಯಲ್ಲ, ಇಲ್ಲಿ ಕೊಟ್ಟು ನೀವು ಬಹುಶಃ ಅದು ರೀಸನ್ ಕೇಳುತ್ತೆ ಏನಾಗಿದೆ ಅಂತ, ಅದನ್ನು ಟೈಪ್ ಮಾಡಿ ನೀವು ಕಂಪ್ಲೇಂಟನ್ನು ರೈಸ್ ಮಾಡ್ಬೋದು. ಪೇಮೆಂಟ್ ರಿಮೈಂಡರ್ ಅಂದರೆ ನೀವು ಯಾವುದಾದ್ರೂ ಪೇಮೆಂಟ್ ಮಾಡೋದು ಇಂಥ ದಿನ ಮಾಡಬೇಕು ಅಂತ ಇರುತ್ತೆ. ಫೋನ್ ಬಿಲ್ ಇರ್ಬೋದು ಅಥವಾ ಕರೆಂಟ್ ಬಿಲ್ ಇರ್ಬೋದು, ಅದನ್ನು ಆ್ಯಡ್ ಮಾಡ್ಕೊಳ್ಬೋದು. ಆ್ಯಡ್ ಪೇಮೆಂಟ್ ರಿಮೈಂಡರ್ ಅಂತ ಇದೆಯಲ್ಲ, ಒಂದು ಡೇಟನ್ನು ಹಾಕಿ ಇಲ್ಲಿ ಸೇವ್ಡ್ ಅಥವಾ ಕಾಂಟ್ಯಾಕ್ಟ್ ಯಾವುದಾದ್ರೂ ಸೆಲೆಕ್ಟ್ ಮಾಡಿ ಇಂಥದ್ದಕ್ಕೆ ನೀವು ಪೇಮೆಂಟ್ ಮಾಡಬೇಕಾಗಿದೆ ಅಂತ ಅದನ್ನು ಸೆಲೆಕ್ಟ್ ಮಾಡಿ ಅಮೌಂಟ್ ಎಷ್ಟು ಹಾಕಿ ಡೇಟನ್ನು ಆ್ಯಡ್ ಮಾಡ್ಕೋಬೋದು. ಆಮೇಲೆ ಅದು ಫ್ರೀಕ್ವೆಂಟ್ಲಿ ಯಾವಾಗ ಅಲರ್ಟ್ ಆಗಬೇಕು, ಮಂತ್ಲಿನೋ ವೀಕ್ಲಿನೋ ಆ್ಯನ್ಯುವಲಿ, ಇದನ್ನೆಲ್ಲ ಇಲ್ಲಿ ಸೆಟ್ ಮಾಡ್ಕೊಳ್ಬೋದು. ಈಗ ಮಂತ್ಲಿ ಸೆಟ್ ಮಾಡಿದ್ರೆ ಎವ್ರಿ ಮಂತ್ ಆ ಡೇಟ್ಗೆ ಅದು ನಿಮಗೊಂದು ನೋಟಿಫಿಕೇಷನನ್ನು ತೋರಿಸುತ್ತೆ. ಇದಿಷ್ಟು ಭೀಮ್ ಆ್ಯಪ್ ಬಗ್ಗೆ ಒಂದು ಸರಳವಾದ ಮಾಹಿತಿ. ಇದರಲ್ಲಿ ನನಗನ್ಸಿದ್ದು ಇನ್ನೂ ಇವರು ಹೆಚ್ಚಿನ ಅವಕಾಶವನ್ನು ಕೊಡಬೇಕು. ಯಾಕಂದರೆ ಸರ್ಕಾರದ ಕಡೆಯಿಂದ ಇವರು ಕೊಟ್ಟಿರೋದ್ರಿಂದ ಪ್ರತಿಯೊಂದು ಆಪ್ಷನ್ ಕೂಡ ಈಗ ಪ್ರೀಪೇಯ್ಡ್ ಕರೆನ್ಸಿ ಹಾಕಲಿಕ್ಕೆ ಅವಕಾಶ ಇಲ್ಲ, ಆಮೇಲೆ ಕೆಲವೊಂದು ಗ್ಯಾಸ್ ಬಿಲ್ಲನ್ನು ಪೇ ಮಾಡಲಿಕ್ಕೆ ಅವಕಾಶ ಇಲ್ಲ ನಮ್ಮ ರಾಜ್ಯದಲ್ಲಿ. ಇದನ್ನೆಲ್ಲ ಅವರು ಮಾಡಿಕೊಡ್ಬೇಕು ಅಂತ ನನಗನ್ನಿಸ್ತಾ ಇದೆ. ಈ ಆ್ಯಪ್ ನಿಮಗೂ ಉಪಯೋಗಕ್ಕೆ ಬರ್ಬೋದು ಅಂತ ಅಂದ್ಕೊತೀನಿ. ನಮಸ್ಕಾರ.